ಹಲೋ ಹಲೋ,
ಹಾ ಹೇಳ್ರಿ.
ಯಾರು ಸುಮನ್ ಗೌಡ್ರು ಮಾತಾಡೋದು?
ಹೌದ್ರಿ ಮೇಡಮ್.
ಕುರಿಗ್ಯಾರ ಮೇಲೆ ಹೊಡೆಯೋದಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ರು?
ಹೊಲ ಮೇಯ್ಸ್ ಬಿಟ್ಟಾರ್ರಿ ಮೇಡಮ್ ಅವ್ರು.
ಏನ್ ಏನ್ ಲುಕ್ಷನ್ ಮಾಡ್ಯಾರ? ಏನ್ ಬೆಳೆ ಇತ್ತು ಹೊಲದಾಗ?
ಹತ್ ಹತ್ತಿ ರೀ.
ಹತ್ತಿ ತಿಂತಾವ ಕುರಿ?
ಕಾಯಿ ರೀ.
ಕಾಯಿ.
ಹ್ಞೂ ರೀ.
ಅದು ಕಾನೂನು ಯಾಕೆ ಕೈಗೆ ತಗೋಬೇಕು ನೀವು?
ಅಲ್ರಿ ಮೇಡಮ್, ಮೂರ್ ವರ್ಷ ಆತಿ ಈಗ ಕಂಟಿನ್ಯೂ ಹಂಗ ಆಗ್ಯಾಕ ಕುಂತತ್ರಿ.
ನೀವು ಸುಮಾರು ವರ್ಷದಿಂದ ಟಾರ್ಚರ್ ಮಾಡ್ತಾ ಇದ್ದೀರಿ. ಇದು ಫಸ್ಟ್ ಟೈಮ್ ಅಲ್ಲ ನಿಮ್ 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 ಕಂಪ್ಲೇಂಟ್ ಬರೋದು, ಇದು ಫಸ್ಟ್ ಟೈಮ್ ಅಲ್ಲ.
ಯಾ
ಸುಮಾರು ವರ್ಷದಿಂದ ಕುರುಬರ ಮೇಲೆ ದಬ್ಬಾಳಿಕೆ ಮಾಡ್ಕೋತನ ಬರ್ತೀರಿ.
ಯಾರ್ರಿ? ನಾನ್ರಿ? ಕೇ ಕೇ ಕೇಳ್ರಿ ಯಾರ ನಮ್ಮ ಊರಾಗ.
ಹೌದು, ಹೋದ್ ವರ್ಷನೂ ಹೋದ್ ವರ್ಷನೂ ಆಗೈತಿ. ಅವಾಗೂನು ನಮ್ಮ ಹನುಮಂತಣ್ಣಾರ್ ಮಾತಾಡಿದ್ರು, ಹೋಲ್ ಬಿಡ್ರಿ ಮೇಡಮ್, ಅವೆಲ್ಲ ನಾವ್ ಇಲ್ಲಿ ಲೋಕಲ್ ಎಲ್ಲ ಸರಿ ಮಾಡ್ಕೋತೀವಿ, ನೀವು ಮಾತಾಡೋದೇನ್ ಬೇಕಾಗಿಲ್ಲ ಅಂತ ಹೇಳಿ ಅವಾಗನು ಸುಮ್ನಾದ್ವಿ ನಾವು.
ನಾನು ಅವ್ರು ಹತ್ತು ಪೈಸಾ ಕೊಟ್ಟಾರ ಕೇಳ್ರಿ ಮೇಡಮ್, ಹೋದ್ ವರ್ಷ ಮೇಸಿದ್ದ.
ನಿಮಗ ರೊಕ್ಕ ಕೊಡ್ಬೇಕನ ಅವ್ರು?
ಕೊಡಗ ಅಲ್ಲ ಅಲ್ಲ ಅಲ್ರಿ, ನನ್ ಹೊಲ ಮೇಸಿದ್ರ ಈಗ ನಿಮ್ ಮನ್ಯಾಗ ಕಳುವು ಮಾಡಿದ್ರ ನಡೀತತನ್ರಿ ಮೇಡಮ್ ನಾ ಬಂದ್?
ಅದ್ ನೀವ್ ಕಾನೂನ್ ಯಾಕೆ ಕೈ ತಗೊಂಡ್ರಿ? ಆ ಲೆವೆಲ್ ಹೊಡೆದ್ರೆ ನೀವು ಮನುಷ್ಯನ ಅಥವಾ ದನನ? ನೀವು ನಿಮಗ ಅದೇ ತರ ಹೊಡಿತೀವಿ ನಾವು, ನೀವು ಸುಮ್ನಿರ್ತೀರಿ?
ಅಲ್ರಿ ಮೇಡಮ್, ಸಿಟ್ಟಿನ ಎಳೆದಾಗ ಆಗೇತ್ರಿ, ಅದು ನನ್ ಮಿಸ್ಟೇಕ್ ಆಗೇತಿ.
ಸಿಟ್ಟಿನ ಒಳದಾಗ ಆಗೈತಿ ಅಲ್ಲ, ನಿಮಗ ನೀವು ದೊಡ್ಡ ಜನಾಂಗದವ್ರ ಅಂದ ತಕ್ಷಣ ಏನ್ ಕೊಂಬು ಬಂದವ ನಿಮಗ?
ಯಾ ದೊಡ್ಡ ಜನಾಂಗ ಜಾತಿ ನಂಬುದೇ ಇಲ್ರಿ ಮೇಡಮ್ ನಾನು.
ಜಾತಿ ನಂಬುದಿಲ್ಲ ಅಂದ್ರ ಆ ತರ ಹೊಡೆಯೋದಕ್ ಮನಸ್ಸಾದ್ರೂ ಹೆಂಗ್ ಬಂತು, ಮನುಷ್ಯತ್ವ ಆದ್ರೂ ಹೆಂಗ್ ಬಂತು ನಿನಗ? ಮನುಷ್ಯ ಹೌದಲ್ಲ ನೀವು, ನೀವು ಮನುಷ್ಯ ಹೌದಲ್ಲ?
ಮೇಡಮ್ ಅಲ್ರಿ ಅಲ್ರಿ ನಾ ನಿಮಗ್ ರೆಸ್ಪೆಕ್ಟ್ ಕೊಟ್
ಕುರುಬ್ರೇನ್ ಹಾದಿ ಮೇಲೆ ಬಿದ್ದಾರ ನಿಮಗ ಈ ಲೆವೆಲ್ ಹೊಡೆಯಕ?
ಅಲ್ರಿ ಮೇಡಮ್, ನಾ ನಿಮಗ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಕ್ ಕುಂತೇನಿ.
ರೆಸ್ಪೆಕ್ಟ್ ಅನ್ನೋದು ಅವ್ರನ್ನ ನೋಡಿದ್ರ ರೆಸ್ಪೆಕ್ಟ್ ಉಳಿದಿಲ್ಲ, ಕಳ್ಳು ಕಿತ್ತ ಬರ್ತಾವ ಅವ್ರನ್ನ ನೋಡಿದ್ರ.
ಅಲ್ರಿ ಮೇಡಮ್, ನನಗ
ಅಕಸ್ಮಾತ್ ಹೊಡಿ ಹೊಡಿತಾ ಜೀವ ಹೋಗಿದ್ರ ಜೀವ ತಂದ್ ಕೊಡ್ತಿದ್ರ ನೀವು? ನಾಳೆ ಅಕಸ್ಮಾತ್ ಅವ್ರಿಗೆ ಏನ್ರ ಆದ್ರ ಯಾರ್ ಹೊಣೆ ಅದಕ್ಕ?
ಅಲ್ಲ ಅಲ್ರಿ, ಈಗ ಎರಡ್ ಸಲ ರೈತರು ಏನಿಲ್ರಿ, ಈ ಸಲ ಮಳಿ ಇಲ್ಲ ಏನಿಲ್ಲ, ಅದ ಒಂದ ಹತ್ತಿ ಮೇಲೆ.
ಹೌದು, ಕರೀರಿ, ನಾಲ್ಕ್ ಮಂದಿ ಕೂಡಸ್ರಿ, ಅವ್ರಿಗೆ ಬುದ್ಧಿ ಹೇಳ್ರಿ, ನಿಮ್ದ್ ಏನೈತಿ ಅದನ್ನ ಮಾಡ್ರಿ. ಅದನ್ನ ಬಿಟ್ಟು ಈ ಪರಿ ಓಡ್ಸಾಡಿ ಹೊಡದ್ರ ಎದಕ್ ಬೇಕ್ ಹೆಂಗ ಅವ್ರು?
ಅಲ್ರಿ ಮೇಡಮ್, ಮೂರ್ ಮೂರ್ ವರ್ಷ ಆತ್ರಿ ಏಕ. ನಾನು ಹೊಲ ಆಳ್ ಕರ್ಕೊಂಡ್ ಬಂದೇನ್ರಿ, ಬೇಕಂದ್ರ ಎಂಟ್ ಆಳ್ ಕರ್ಕೊಂಡ್ ಬಂದೇನಿ, ಅವ್ರ ಕೈಲೇ ಮಾತಾಡಸ್ತೇನ್ರಿ ನಿಮಗ.
ಆಯ್ತು, ಅವ್ರನ್ನ ಸ್ಟೇಷನ್ ಕರ್ಕೊಂಬರ್ರಿ, ನೀವು ಎಂಟ್ ಆಳ್ನು ಸ್ಟೇಷನ್ ಕರ್ಕೊಂಬರ್ರಿ, ಇನ್ನು ಹತ್ತು ಮಂದಿ ಕರ್ಕೊಂಬರ್ರಿ.
ಹ್ಞೂ ರೀ.
ಆದ್ರ ಕಾನೂನು ಯಾರ್ ನಿಮ್ಮ ಅಪ್ಪನ ಮನೆ ಸ್ವತ್ತ ಕಾನೂನು? ಕಾನೂನ್ ಕೈಗೆ ತಗೊಂಡ್ ಅವ್ರನ್ನ ಹೊಡಿಯಕ?
ಅಲ್ಲ ಅಲ್ರಿ ಮೇಡಮ್, ನಮ್ಮ ಅಪ್ಪನ್ ಸೊತ್ತು ಇದ್ರ ಸೊತ್ತು ನೀವು ಅಲ್ಲಿ ರೆಸ್ಪೆಕ್ಟ್ ಮಾತಾಡಕ್ ಕುಂತೇನಿ ನಿಮ್ಗ ಚಂದ.
ರೆಸ್ಪೆಕ್ಟ್ ಎಲ್ಲೈತ್ರಿ ನಿಮಗ? ನೀವ ದನ ಇದ್ದಂಗ ಅದ್ರಿ, ದನಕ್ ಬಡಂಗ ಅವ್ರನ್ನ ಬಡದಿರಿ ಅಂದ್ಮೇಲೆ ನಿಮಗ್ ಎಲ್ಲಿಂದ ರೆಸ್ಪೆಕ್ಟ್ ಕೊಡ್ಬೇಕು ನಾವು?
ಅಲ್ರಿ
ರೆಸ್ಪೆಕ್ಟ್ ಇರೋ ಪರ್ಸನ್ ಈ ರೀತಿ ಮಾಡುದಿಲ್ಲ. ಅವ್ರನ್ನ ಕರಿಬೇಕು, ಅವ್ರನ್ನ ಇರುವಂತ ನಾಲ್ಕ್ ಮಂದಿ ಕರಿಬೇಕು, ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು.
ಅಲ್ರಿ ಮೇಡಮ್, ವರ್ಷ ಗಿಡ ಕಡಿತಾರ್ರಿ, ಬೇವಿನ ಗಿಡ ಕಡಿತಾರ. ನಾ ಒಂದ್ ಮಾತ್ ಅಂದಿಲ್ರಿ ಅವ್ರಿಗೆ, ಸುಮ್ಮನೆ ಹೋಲ್ ಬಿಡ.
ಅದ ವರ್ಷ ನಿಮಗ್ ರೊಕ್ಕ ಕೊಡ್ತಿದ್ರ ಅವ್ರು, ಈ ವರ್ಷ ನಿಮಗ್ ರೊಕ್ಕ ಕೊಟ್ಟಿಲ್ಲ, ಅದಕ್ಕೆ ಹಿಂಗ ದನಕ್ ಬಡ್ದಂಗ್ ಬಡ್ದಿರಿ ನೀವು.
ಯಾರ್ ಯಾರ್ ಕೊಟ್ಟಾರ್ರಿ? ಯಾರ್ ಕೊಟ್ಟಾರ ಕೇಳ್ರಿ.
ಮತ್ ನೀವು ನೀವ ಹೇಳಿದ್ರಲ್ಲ ಅವಾಗ ಅದು ಮೇಸಿದ್ದು ಮೇಸಿದ್ದು ಕೊಡ್ತಿದ್ರಿ, ಕೊಟ್ಟಿಲ್ಲ ಅಂತ ಹೇಳಿ.
ಏನಂತ್ರಿ? ಯಾರ್ ಅಂದ್ರಿ ಕೊಟ್ಟಾರ ಅಂತ ಹೇಳ್ರಿ ಮೇಡಮ್.
ಈಗ ನೀವ ಅಂದ್ರಲ್ಲ,
ನಾ ಈಗ ರೆಕಾರ್ಡ್ ಮಾಡ್ಕೊಳಕ್ ಕುಂತೇನ್ರಿ ನಿಮ್ದ.
ಮಾಡ್ಕೋರಿ ಮೊದಲು ಆ ಕೆಲ್ಸ ನೀವು ಮಾಡ್ರಿ, ನೀವು ಆ ಕೆಲ್ಸ ಮಾಡ್ರಿ, ರೆಕಾರ್ಡಿಂಗ್ ಮಾಡ್ಕೋರಿ, ಬ ತಗೊಂಡ್ ಬಂದು ಸ್ಟೇಷನ್ ಆಗ ಇಡ್ರಿ. ನಿಮಗೂ ಹುಚ್ಚ ನಾಯಿಗ್ ಹೊಡ್ದಂಗ್ ಹೊಡಿಲಿಲ್ಲ ಅಂದ್ರ ಮತ್ ನಾವು ಜಾತಿ ಮಕ್ಕಳಲ್ಲ ನೋಡ್ಬೇಕಾರ, ಅದ ಊರಾಗ ಬಂದ್ ಓಡಿಸ್ಕೊಂಡ್ ಹೊಡಿಲಿಲ್ಲ ಅಂದ್ರ ಮತ್ತ ಕಡಿತಾವ್ ನಿಮಗ ಸಣ್ಣಾಗಿ ಕುರುಬರ ಮೇಲೆ ದಬ್ಬಾಳಿಕೆ ಮಾಡಾಕ.
ಅಲ್ರಿ ಮೇಡಮ್, ನೀವು
ಏನಂತ ತಿಳ್ಕೊಂಡಿರ್ ನೀವು ಕುರುಬರ್ನ?
ನಾವು ಹೊಡೀರಿ. ಅಲ್ಲ ಅಲ್ರಿ, ನೀವು ಹೊಡೀರಿ, ಹೊಡ್ಯಾಕ್ ಬ್ಯಾಡ ಅಂದಿಲ್ಲ. ಈಗ ನಾನ್ ನಿಮ್ ಹೊಲ್ದಾಗ ಬ ನಿಮ್ಮ ಮನ್ಯಾಗ ಬಂದ್ ಕಳ್ತನ ಮಾಡಿದ್ರ ಸುಮ್ನ ಇರ್ತೀರ ನೀವು?
ಕಳ ಕಳುಗ್ ಬಂದಾರ ಅವ್ರು. ಎಂಟು ಮಂದಿ ಆಳದಾರ ಅಂತೀರಿ, ಎಂಟು ಮಂದಿ ಆಳಿನ ಮುಂದ ಕಳಿಗ್ ಬಂದಾರ. ಎಂಟು ಮಂದಿ ಆಳಿದ್ದ ಕುರಿ ಮೇಯಕ್ ಹೆಂಗ್ ಬಿಟ್ರ ಅವ್ರು?
ಅಲ್ಲ ಅಲ್ರಿ, ಮುಂಜಾನೆ ಬಿಡಿಸ್ಕೊಂಡು ಹೋದಿನ್ ಸಾಯಂಕಾಲ ನಾಲ್ಕ್ ಗಂಟೆಗೆ ಆಗಿದ್ರಿ ಮೇಡಮ್ ಇದು.
ನೀವ್ ಹೆಂಗ್ ಹೊಡದ್ರಿ? ಅವ್ರ ತಪ್ಪ ಮಾಡ್ಯಾರ, ತಪ್ಪ ಮಾಡಿದ್ರ ಅವ್ರಿಗೆ ಶಿಕ್ಷೆ ಐತಿ, ಕಾನೂನ್ ಐತಿ. ನೀವ್ ಹೆಂಗ ಕಾನೂನನ್ನ ಕೈ ತಗೊಂಡ್ರಿ? ಒಬ್ಬ ಮನುಷ್ಯನ ಮೇಲೆ ಕೈ ಮಾಡೋದಕ್ಕೆ ಯಾವ ರೈಟ್ಸ್ ಐತ್ರಿ ನಿಮಗ? ಯಾವ ರೈಟ್ಸ್ ಇಂದ ಕೈ ಮಾಡಿದ್ರಿ ನೀವು ಆ ಲೆವೆಲ್ಗೆ?
ಈಗ ಅವ್ರ ಹೊಲ ಮೇಯಿಸಿದ್ರು ಸುಮ್ನೆ ಇದ್ ಬಿಡ್ರ ನಾನು?
ನಾ ಸುಮ್ಮನಿರು ಅಂತ ಹೇಳಿಲ್ಲ. ಅವ ತಪ್ಪ ಮಾಡ್ಯಾನಲ್ಲ, ಅವ್ನಿಗೆ ಶಿಕ್ಷೆ ಐತಿ.
ಹ್ಞೂ ರೀ.
ನೀವ್ ಹೊಡೆದಿದ್ದ ಶಿಕ್ಷೆನಾ? ಹಂಗಾರ ನೀ ಕೊಟ್ಟಿದ್ದ ಶಿಕ್ಷೆನಾ?
ಅಲ್ಲ ಅಲ್ರಿ, ನಾ ಹೊಡೆದಿದ್ ಶಿಕ್ಷೆ ಅಲ್ರಿ, ಸಿಟ್ಟಿನ ಎಳೆದಾಗ.
ಮತ್ತೆ ಹೆಂಗ ಹೊಡ್ದಿ? ನಾನ್ ಅವ ತಪ್ಪ ಮಾಡ್ಯಾನ, ತಪ್ಪ ಮಾಡಿಲ್ಲ ಅಂತ ನಾ ಹೇಳಾಕತ್ತಿಲ್ಲ. ಅವ ತಪ್ಪು ಮಾಡಿಲ್ಲ ಅಂತ ನಾ ಹೇಳಾಕತ್ತಿಲ್ಲ. ತಪ್ಪ ಮಾಡ್ಯಾನಲ್ಲೋ,
ಈಗ ನಾನು ಹೇಳ್ತೇನಲ್ರಿ, ನಾನ್ ನಾನು ಸಿಟ್ಟಿನ ಎಳೆದಾಗ ಆಗೇತ್ರಿ ಮೇಡಮ್ ಅಂತ ಹೇಳಿ ತಪ್ಪ ಆಗೇತ.
ಸಿಟ್ ನಳೆದಾಗ ಅದ ಅವನ್ ಜೀವನ ಹೋಗಿತ್ತಪ್ಪ. ಈಗ ನಾನು ಸಿಟ್ ನಳೆ ಬಂದ್ ನಿನ್ನ ಊರಾಗ ಓಡ್ಸಾಡ್ ಬಿಡ್ತೀನಿ ಬಾ, ಯಾ ಮಗ ಬರ್ತಾನ ಬರ್ಲಿ ನಿನ್ ಹಿಂದ ಕಟ್ಕೊಂಡು.
ತೋ ಹೊಡಿರಿ, ಸಿಟ್ಟಿನ ಎಳೆದಾಗ ಹೊಡೀರಿ, ಅದು ನಾನು ಒಪ್ಕೊಂಡೇನಿ ನಾನು ಅದನ್ನ ಮಾತ್ ನಿಮಗ ಫಸ್ಟ್.
ಹೌದು, ಸಿಟ್ಟಿನೊಳಗ ಜೀವ ಜೀವ ಅವನ್ ಸಿಟ್ಟಿನೊಳಗ ಜೀವ ಹೋಗಿತ್ತಂದ್ರ ಅವಾಗ ಏನ್ ಮಾಡ್ತಿದ್ದಿ ನೀನು?
ಅಲ್ರಿ ಮೇಡಮ್,
ಬಹಳಷ್ಟು ಗೌರವ ಕೊಟ್ಟು ಗೌರವ ತಗೋಬೇಕಾದ್ರ ಆ ಆ- ಆ ಇದ್ರಲ್ಲಿ ನೀವು ಉಳ್ದಿಲ್ಲ, ಗೌರವ ಕೊಡುವಂತ ಸ್ಥಾನದಲ್ಲಿ ನೀವು ಉಳ್ದಿಲ್ಲ.
ಅಲ್ಲ ಅಲ್ರಿ ಮೇಡಮ್, ವರ್ಷ ಮೂರ್ ವರ್ಷ ಆತ್ ಕಂಟಿನ್ಯೂ ಹಿಂಗ ಆದ್ರ ರೈತರು ಏನ್ ಮಾಡ್ಬೇಕು ಹೇಳ್ರಿ ನೀವು?
ಮಾತಾಡ್ರಿ ಅವ್ರನ್ನ ಕರೆಸಿ, ಅವ್ರನ್ನ ಕರೆಸಿ ಮಾತಾಡ್ರಿ.
ಯಾರ್ ನಾ ಮೇಸಿಲ್ಲ ಅಂತಾರ್ರಿ ಮೇಡಮ್ ಅವ್ರ. ನಾನ್ ನಿಮ್ ಊರಾರ ಯಾರ ಇರ್ಬೇಕ್ ನೋಡ್ರಿ, ನಾವ್ ಮೇಸಿಲ್ಲ.
ರೀ, ನೀವ್ ಲಾಸ್ಟ್ ಟೈಮ್ ಕುರಿ ಕಟ್ ಹಾಕೊಂಡಿದ್ರಿ. ನಾ ಹನುಮಂತ ಅಣ್ಣಾರ್ಗ್ ಮಾತಾಡ್ದೆ, ಮೇಡಮ್ ನಾವೆಲ್ಲ ಲೋಕಲ್ ಸರಿ ಮಾಡ್ತೀವಿ, ನೀವು ಸುಮ್ನ ಬಿಟ್ಟು ಬಿಡ್ರಿ ಅಂತಂದ್ರ.
ಹಾ, ಮೇಸಿದ್ದು ಹೋದ ವರ್ಷ ಮೇಸಿದ್ದು ಹೋತನ್ರಿ ಅದ.
ಕುರಿ ಕಟ್ ಹಾಕಿದ್ರಿ, ಅದಕ್ಕ ಈ ವರ್ಷ ಬೇರೆದವ್ರ ಮೇಲೆ ತೀರ್ಸ್ಕೊಂಡ್ರೇನು ನೀವು?
ಇಲ್ಲಿಲ್ರಿ, ನಾನ್ ಬ್ಯಾರೆದವ್ರ ಮೇಲೆ ತೀರ್ಸ್ಕೊಳಕ್ ನಾನ್ ಹೊಲ ಹೊಗ್ಸ್ಯಾರಾಗ ಅಂತೇಳಿ ನಾ ಮಾಡೇನ್, ಬ್ಯಾರೆದವ್ರ ಮೇಲೆ ತೀರ್ಸ್ಕೊಳಕ್ ನನಗೇನ?
ಹೌದು ಹೌದಪ್ಪ, ನಾನೇನಂತೀನಿ, ಹೊಲ ಮೇಷಾನ ನಾನ್ ಇಲ್ಲ ಅನ್ನಂಗಿಲ್ಲ. ತಪ್ಪ ನಮ್ ಕುರುಬರ್ದು, ನಮ್ ಕುರುಬರ್ದು ತಪ್ಪ. ಅದಕ್ಕ ಆದಂತ ಊರಾಗ ನಾಲ್ಕ್ ಮಂದಿ ಅದಾರೋ ಇಲ್ಲೋ ನಿಮಗ್ ಹಿರಿಯರ್, ಅವ್ರನ್ನ ಕರಿಬೇಕು, ಅವ್ರಿಗೆ ಏನಾಗತ್ತ ಅದನ್ನ ಮಾತಾಡ್ಬೇಕು. ಅದನ್ನ ಬಿಟ್ಟು ನೀ ಈ ತರ ಮೂರ್ ಮೂರ್ ಮಂದಿ ಓಡ್ಸಾಡಿ ಹೊಡಿಯೋಷ್ಟೇನ್ ದೊಡ್ಡ ಪುಂಡಾಗಿ ಏನ್ ನೀನ್?
ಅಲ್ರಿ, ಮೂರ್ ಮಂದಿ ಹೊಡ್ದೇನ್ರಿ,
ಏಸ್ ಮಂದಿಗ್ ಹೊಡ್ದಿ ನೀನ್?
ಅವ್ರ ಒಬ್ರ ರೀ.
ಇಬ್ರ.
ಅವ ಹೊನ್ನಪ್ ಬಿಡ್ರಿ, ಅವ ಹೋಗೇ ಬಿಟ್ನವ.
ಹಾ, ಅವನು ಹೊಡ್ದಿ ಓಡ್ ಹೋದ ಅವ. ಇವ ಅಮಾಯಕ ಕುರುಬ ಸಿಕ್ಕನ ಮತ್ತು ಶಿಸ್ತ ತಳಿಸ್ಬಿಟ್ಟಿ ನೀನ್. ನಿನ್ ತಾಕತ್ ಹಾಕಿ ಅವನ್ ಮೇಲೆ.
ನಾನು ಮೇಡಮ್ ಮೇಡಮ್ ಜಾತಿ ನಂಬುದಿಲ್ಲ ನಾನು, ಜಾತಿ ಇದ್ರಲಿಂದ.
ಜಾತಿ ಜಾತಿ ನಂಬುದಿಲ್ಲ ಅಂದ್ರ ಕು- ಅಮಾಯಕ ಕುರುಬರಿಗೆ ಈ ತರ ಹೊಡಿತಿರ್ಲಿಲ್ಲ ನೀವು.
ಅಲ್ರಿ ಮೇಡಮ್, ಹೊಲ ಮೇಯಿಸಿದ್ರ ಸಿಟ್ಟು ಬಂದ್ ಹೊಡೆದಿರ್ತಾರ ನಾಲ್ಕ್ ಪೆಟ್ಟ.
ಸಿಟ್ಟು ಬ- ಆ ಆ ಪಟ್ಟಿ ಹೊಡೆದ್ರ ಅವ್ನ್ ನಾಳೆ ಅವ್ನ್ ಜೀವ ಹೋತಂದ್ರ ಅವಾಗ ಏನ್ ಮಾಡ್ತಿಪ್ಪ ನೀನು? ಈಗ ನಾನು ಬಂದ್ ನಿನ್ ಊರಿಗೆ ಬಂದು ಓಡ್ಸಾಡ್ ಹೊಡಿತೀನಿ ಅವಾಗ.
ಹೊಡೀರಿ ಮೇಡಮ್, ಹೊಡೀರಿ ಹೊಡೀರಿ. ನಾನ ನಾನು ನಿಮಗ ಕೈಕಾಲ ನಾನು ಕಟ್ಕೊಂತೀನಿ, ನೀವ ಹೊಡ್ರಿ, ಹೊಡಿಯಾಕ್ ಬ್ಯಾಡ ಅಂದಿಲ್ಲ ನಾನು.
ಅಲ್ಲ, ನೀನ್ ಕೈ ಕಾಲ್ ಕಟ್ಕೊಂಡ್ರು ನೀನ್ ಅನ್ನ ನಾಲಾಯಕ್ ಅದಕ್ಕ. ನೀ ಅದನ್ನ ಮಾತಾಡಕ್ ಅನ್ನ ನಾಲಾಯಕ್ ನೀನ್. ಯಾಕಂದ್ರ ಯಾವ ಮನುಷ್ಯಗನು ಒಬ್ಬ ಮಕ್ಕ ಯಾರಿಗೋ ಒಬ್ರಿಗೆ ಹೊಡ್ಯಾಕತ್ತಿ ಒಂದ್ ಏಟ್ ಬಿಟ್ಟು ಎರಡ್ ಏಟ್ ಹೊಡೆದ್ರ ಕರುಣೆ ಬರುತ್ತೆ. ನಿನ್ಗ ಕರುಣೆ ಕಕ್ಕಲತೆನೇ ಇಲ್ಲಲ್ಲ ನಿನಗ, ನಿನಗ ಮನುಷ್ಯತ್ವನೇ ಇಲ್ವಲ್ಲ.
ಒಂದ್ ನೇಗ್ಲಾ ಹೊಡ್ಯಾಕ್ ಕುಂತೇನ್ರಿ ಮೇಡಮ್, ಹಚ್ತೇನೆ ಒಂದ್ ಅರ್ಧ ತಾಸ್ರಿ.
ಹಚ್ಚೋದಿಲ್ಲ ಬಾಲ ಸ್ಟೇಷನ್ಗೆ.
ಆಯ್ತಾಯ್ತು ಬರ್.